ಮಾದಿಗ ಜನಸಂಖ್ಯೆ ಕಡಿಮೆಗೊಳಿಸುವ ಹುನ್ನಾರ, ಎಂ ಶಿವಮೂರ್ತಿ ಆರೋಪ. ಉಪಜಾತಿ ಕಾಲಂನಲ್ಲಿ ಮಾದಿಗ ಎಂದು ನಮೂದಿಸಿರುವ ಮನವಿ. ಮಾದಿಗ ಸಮುದಾಯದ ಜಿಲ್ಲಾ ಮುಖಂಡರ ಸಭೆ. ಚಾಮರಾಜನಗರದಲ್ಲಿ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಅಧಿಕಾರಿಗಳು ಕೆಲವು ಕಡೆಗಳಲ್ಲಿ ಜಾತಿ ಕಾಲಂನಲ್ಲಿ ಆದಿ ಕರ್ನಾಟಕ ಎಂದು ನಮೂದಿಸುವ ಮೂಲಕ ಮಾದಿಗ ಜನಸಂಖ್ಯೆ ಕಡಿಮೆಗೊಳಿಸುವ ಹುನ್ನಾರವನ್ನ ನಡೆಸ್ತಾ ಇದ್ದಾರೆ ಎಂದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಎಂ ಶಿವಮೂರ್ತಿ ಆರೋಪಿಸಿದ್ದಾರೆ. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ಮಾದಿಗ ಸಮುದಾಯದ ಮುಖಂಡರ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಜಾತಿ ಗಣತಿ ಸಮೀಕ್ಷೆ ಆರಂಭವಾಗಿದ್ದು, ಹಿಂದೆಯೂ ಕೂಡ ನಾಗಮೋಹನ್ ಆಯೋಗ ಸಮೀಕ್ಷೆ ನಡೆಸಿ ಅದು ಕೂಡ ಪೂರ್ಣ ಆಗಿದೆ. ಮತ್ತೊಂದು ಜಾತಿ ಗಣತಿ ಸಮೀಕ್ಷೆ ನಡೆಯುತ್ತಿದ್ದು, ಕಳೆದ ಸಮೀಕ್ಷೆಯಲ್ಲಿ ಮೂವತ್ತೆಂಟು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಜನರನ್ನ ಜಿಲ್ಲೆಯಲ್ಲಿ ತೋರಿಸಿದ್ದಾರೆ. ಇದು ಬಹಳ ಲೋಪ ಆಗಿದೆ. ಒಂದು ಕಡೆ ನಾಲ್ಕು ಕುಟುಂಬಗಳಿದ್ದರೂ ಕೂಡ ಒಂದು ಸ್ಟಿಕ್ಕರ್ ಅಂಟಿಸಿ ಒಂದು ಚೀಟಿ ಇರುವವರನ್ನ ಮಾತ್ರ ಸಮೀಕ್ಷೆ ಮಾಡಿ ಉಳಿದವರನ್ನ ಕೈಬಿಡ್ತಾ ಇದ್ದಾರೆ. ಸಣ್ಣ ಮಕ್ಕಳು ಇದ್ದಾರೆ, ಜನನ ಪ್ರಮಾಣದ ಪ್ರಕಾರ ಸಮೀಕ್ಷೆ ಸೇರಿಸಿಕೊಳ್ಬೇಕು. ಮಗುವಿಗೆ ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ ಎಂದು ಹೇಳಿ ಜನತೆಯನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಇದು ಸಮುದಾಯ ಜನಸಂಖ್ಯೆ ಹಿನ್ನಡೆ ಕಾರಣವಾಗಿದೆ ಎಂದು ಆರೋಪಿಸಿದ್ದಾರೆ. ಸಭೆಯಲ್ಲಿ ಹನೂರು ತಾಲೂಕು ಗ್ಯಾರಂಟಿ ಯೋಜನೆ ಪ್ರಾಧಿಕಾರ ಸಮಿತಿ ಅಧ್ಯಕ್ಷ ರಾಜಪ್ಪ ಪಾಳ್ಯ, ಬೂದುಬಾಳು ಮಹದೇವು, ಮುಖಂಡರಾದ ಎಚ್ಎಚ್ ನಾಗರಾಜು, ಗುಂಡ್ಲುಪೇಟೆ ತಾಲೂಕು ಬಾಬು ಜಗಜೀವನ್ ರಾಮ್ ಸಂಘದ ಅಧ್ಯಕ್ಷ ನಿಟ್ರಿ ಮಹದೇವು, ಕೊಳ್ಳೇಗಾಲ ತಾಲೂಕು ಅಧ್ಯಕ್ಷ ಬಾಲರಾಜು, ನಿವೃತ್ತ ಮುಖ್ಯ ಶಿಕ್ಷಕ ಚಿಕ್ಕಮಾದಯ್ಯ ರೇವಣ್ಣ, ಅರಕಲವಾಡಿ ಮಹದೇವಯ್ಯ, ಹನೂರು ಪಟ್ಟಣ ಪಂಚಾಯಿತಿ ಸದಸ್ಯ ಸುದೇಶ್, ಮುಳ್ಳೂರು ಮಂಜು, ರವಿ ಬಿಸಲ್ವಾಡಿ, ಸಿದ್ದರಾಜು, ಕರಿಯನ್ನಪುರ ರಾಚಯ್ಯ, ಲಿಂಗರಾಜು, ಮೂಡಹಳ್ಳಿ ಚನ್ನಬಸಪ್ಪ, ಪುಟ್ಟಲಿಂಗಯ್ಯ, ರಾಮಸಮುದ್ರ ರಾಚಯ್ಯ, ಆರ್ ಕೆ ಶಿವಕುಮಾರ್, ಮಹದೇವಯ್ಯ, ಬಸವಣ್ಣ, ಸುಂದರ್ ಕುಮಾರ್, ನಾಗಣ್ಣ, ಆರ್ ಲಿಂಗಯ್ಯ ಇತರರು ಭಾಗವಹಿಸಿದ್ರು. Bureau report Hama Nanjundanayaka, N K S T V four, Chamarajanagar.
ನಾವು ಒಂದು ಸಂಘಟನೆ ಮಾಡ್ತೀವಿ, ನಮ್ಮ ಸಂಘಟನೆಗೆ ನೀವೆಲ್ಲರೂ ಬನ್ನಿ, ಒಂದಷ್ಟು ಜನ ಬನ್ನಿ, ನಾವು ಹೊಸದಾಗಿ ಒಂದು ಸಂಘಟನೆ ಶುರು ಮಾಡೋಣ ಅಂತ ಹೇಳ್ತಕ್ಕಂಥದ್ದು ವಿದ್ಯಾವಂತರುಗಳಿಗೆ ತಲೆ ಕೆಡಿಸ್ತಕ್ಕಂಥ ಇದೆಲ್ಲ ನಡೀತಾ ಇದ್ದಾವೆ. ಆಯ್ತು, ನಾವ್ ಹೇಳೋದೇನು ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಕೆ ಎಚ್ ಮುನಿಯಪ್ಪನಂತವರು, ಅದಕ್ಕಿಂತ ಹಿಂದೆ ಡಿ ಮಂಜುನಾಥ್ ಅಂತವರು, ಅಥವಾ ಇವತ್ತಿನ ಯಂದ್ರಾಚನ್ ಅಂತವರು, ಬನ್ನಿ ಸುಟ್ರು ಬನ್ನಿ, ಬಹಳಷ್ಟು ದೊಡ್ಡ ದೊಡ್ಡ ನಾಯಕರುಗಳು ಒಂದು ವೇದಿಕೆಗೆ ಸೇರ್ತಾ ಇದ್ರು, ಒಂದು ಕರೆಯನ್ನ ಕೊಡ್ತಾ ಇದ್ರು. ಅವತ್ತೆಲ್ಲ ಏನು ಅಖಿಲ ಕರ್ನಾಟಕ ಮಾದಾರ ಮಹಾಸಭಾ ಅಂತಿರ್ಲಿಲ್ಲ, ಅವತ್ತೆಲ್ಲ ಆದಿಜಾಂಬವ ಅಖಿಲ ಕರ್ನಾಟಕ ಆದಿಜಾಂಬವ ಸಂಘ ಅಂತ ಇರ್ತಿತ್ತು. ಅಖಿಲ ಕರ್ನಾಟಕ ಮಾದಾರ ಚೆನ್ನಯ್ಯ ಸಂಘ ಅಂತಾನು ಇಟ್ಕೊತಿದ್ರು ಸ್ವಾಮೀಜಿಗಳು. ಆನಂತರ ಏನಾಯ್ತು, ಮಾದಿಗರ ಒಂದು ಸಂಖ್ಯೆ ಅಥವಾ ಯಾವ್ಯಾವ ಜಿಲ್ಲೆಗಳಲ್ಲಿ ಹೇಗೆ ಹೇಗಿದ್ದಾರೆ, ಎಷ್ಟೆಷ್ಟಿದ್ದಾರೆ ಅನ್ನುವಂಥದ್ದನ್ನ ತಿಳ್ಕೊಳ್ಳುವಾಗ ಸ್ವಲ್ಪ ಗೊಂದಲ ಇತ್ತು ಅವತ್ತು. ಒಟ್ಟಾರೆ ನಾವೆಲ್ಲರೂ ಕೂಡ ಆದಿ ಕರ್ನಾಟಕ ಅಂತ ಸರ್ಟಿಫಿಕೇಟ್ ತಗೊಳ್ತಾ ಇದ್ದಿದ್ರಿಂದ ಕೆಲವ್ರು ಏನ್ ಹೇಳ್ತಾ ಇದ್ರು, ಸರಸಾಯಾಟಾಗಿ ಇಲ್ಲ ಇರೋರೆಲ್ಲ ನಾವೇ ಅಂತ ಹೇಳ್ಬಿಡ್ತಾ ಇದ್ರು. ಇಲ್ಲ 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 ಹಂಗಿಲ್ಲ, ಇರ್ತಕ್ಕಂಥವ್ರು ಎರಡು ಇದಾವೆ, ಇಲ್ಲಿ ಎರಡು ಸಮುದಾಯಗಳು ಇದ್ದಾವೆ, ಲೆಫ್ಟ್ ರೈಟ್ ಅಂತ ಎರಡು ಸಮುದಾಯಗಳಿದ್ದಾವೆ. ಲೆಫ್ಟ್ ಕೂಡ ಪ್ರಾಬಲ್ಯವಾಗಿರ್ತಕ್ಕಂಥ ಸಮುದಾಯ ಅನ್ನುವಂಥದ್ದನ್ನ ತೋರಿಸ್ಬೇಕಾದಂತ ಅನಿವಾರ್ಯತೆ ಬಂದಾಗ ನಮ್ಮ ಹಿರಿಯರು ಇದನ್ನು ಹುಟ್ಟಾಕಿದ್ರು, ಡಾಕ್ಟರ್ ಬಾಬು ಜಗಜೀವನ್ ರಾಮ್.
ತಮಗೆಲ್ಲ ಗೊತ್ತಿದ್ದಂಗೆ ರಾಜ್ಯ ಮಟ್ಟದಲ್ಲಿ ಜಾತಿ ಜನಗಣತಿ ಕಾರ್ಯ ಪ್ರಾರಂಭ ಆಗಿದೆ. ಈ ಹಿಂದೆ ಕೂಡ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಆಯೋಗ ಸಮೀಕ್ಷೆಯನ್ನು ನಡೆಸಿ ಅದು ಕೂಡ ಮುಗಿದಿದೆ. ಈಗ ಮತ್ತೊಂದು ಸಮೀಕ್ಷೆ ಬಂದಿರೋದ್ರಿಂದ ನಾವು ಈ ಒಂದು ಇವತ್ತಿನ ಸಭೆ ಯಾಕೆ ಕರೆದಿದ್ದೀವಿ ಅಂತ ಹೇಳಿದ್ರೆ, ಕಳೆದ ಸಮೀಕ್ಷೆಯಲ್ಲಿ ಮೂವತ್ತೆಂಟು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಜನರನ್ನ ತೋರಿಸಿದ್ದಾರೆ ಚಾಮರಾಜನಗರ ಜಿಲ್ಲೆನಲ್ಲಿ. ಇದು ಬಹಳ ಲೋಪ ಆಗಿದೆ ಇದರಲ್ಲಿ. ಬಹುಶಃ ಈಗ ನಾವು ಸಭೆಯಲ್ಲಿ ಮಾತಾಡ್ತಾ ಅನೇಕ ಜನ ಹೇಳಿದ್ರು, ಒಂದು ಕಡೆ ಒಂದೇ ಕುಟುಂಬದಲ್ಲಿ ನಾಲ್ಕು ಕುಟುಂಬ ಇದ್ರೂ ಕೂಡ ಒಂದು ಚೀಟಿಯನ್ನು ಅಂಟಿಸ್ತಾರೆ. ಆ ಒಂದು ಚೀಟಿ ಇರ್ತಕ್ಕಂಥವ್ರನ್ನ ಮಾತ್ರ ಮಾಡಿ ಉಳಿದವ್ರನ್ನ ಕೈ ಬಿಡ್ತಾ ಇದ್ದಾರೆ. ಮತ್ತೊಂದು, ಮಕ್ಕಳಿದ್ರೆ, ಸಣ್ಣ ಮಕ್ಕಳಿದ್ರೆ ಆ ಮಕ್ಕಳನ್ನು ಕೂಡ ಸೇರಿಸ್ಕೋಬೇಕು, ಈ ಕುಟುಂಬದ ಮಗುನ ಕೂಡ ಸೇರಿಸ್ಬೇಕು. ಅದಕ್ಕೆ ಮಾನದಂಡ ಏನು ಅಂತ ಹೇಳಿದ್ರೆ ಬರ್ತ್ ಸರ್ಟಿಫಿಕೇಟ್ ಇದ್ರೆ ಸಾಕು, ಆ ಮಗುನ ಸಮೀಕ್ಷೆಗೆ ಒಳಪಡ್ಬೋದು ಅಂತಿದೆ. ಆದರೆ ಕೆಲವರು ಆಧಾರ್ ಕಾರ್ಡ್ ಇಲ್ಲ ಮಗುಗೆ, ಮತ್ತೆ ರೇಷನ್ ಕಾರ್ಡಲ್ಲಿ ಹೆಸರಿಲ್ಲ ಅಂತೇಳಿ ನೆಪ ಹೇಳಿ ಗೊತ್ತಿಲ್ಲದೆ ಇರ್ತಕ್ಕಂಥವ್ರನ್ನ ದಿಕ್ ತಪ್ಪಿಸ್ತಾ ಇದ್ದಾರೆ. ಸೊ ಇದು ಅತ್ಯಂತ ಸಮಾಜ ಇದು ಹಿನ್ನಡೆಗೆ ಏನು ಇವತ್ತು ಕ ಸಂಖ್ಯೆ ಕಡಿಮೆ ಆಗಲಿಕ್ಕೆ ಇದು ಬಹುಮುಖ್ಯ ಕಾರಣ. ಮತ್ತೆ ಕೆಲವರು ಎಲ್ಲ ಗೊತ್ತಿದ್ದು ಕೂಡ ಉದ್ದೇಶಪೂರ್ವಕವಾಗಿ ಆದಿ ಕರ್ನಾಟಕ ಅಂತ ಬರ್ತಾ ಇದ್ದಾರೆ ಸಮೀಕ್ಷೆಯಲ್ಲಿ. ಅವರು ಹೇಳೋದಲ್ಲ ಆದಿ ಕರ್ನಾಟಕ ಅಂತೇಳಿ, ಯಾರು ಸಮೀಕ್ಷೆ ಬಂದಿರ್ತಾರೋ ಅವ್ರು ಹೇಳಂಗಿಲ್ಲ. ಅದನ್ನ ಯಾವ ವ್ಯಕ್ತಿ ಕುಟುಂಬದವನು ನಾನು ಆದಿ ಕರ್ನಾಟಕ, ಅದರಲ್ಲಿ ನನ್ನ ಉಪಜಾತಿ ಮಾದಿಗ ಅಥವಾ ವಲಯ ಅಂತಿದ್ರೆ ಅದನ್ನು ಬರ್ಕೋಬೇಕು. ಸೊ ಅದನ್ನ ಬಿಟ್ಟು ಇಲ್ಲ ಇವು ಆದಿ ಕರ್ನಾಟಕ ಅಂತಾನೆ ಮಾಡಬೇಕು ಅಂತ ಹೇಳಿದ್ರೆ ಅದು ಅಧಿಕಾರಿಗಳ ಲೋಪ. ಅಂಥವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು, ಶಿಕ್ಷೆ ಆಗ್ಬೇಕು ಅಂತವ್ರಿಗೆ. ಅಂಥವ್ರನ್ನ ಯಾವುದೇ ಗ್ರಾಮಗಳಲ್ಲಿ ಬಂದು ಆ ಥರ ಮಾಡಿದ್ರೆ ಅವ್ರನ್ನ ಹಿಡಿದು ಅವ್ರಿಗೆ ಅಧಿಕಾರಿಗಳಿಗೆ ಒಪ್ಪಿಸಿ ಅವ್ರ ಅವ್ರನ್ನ ತನಿಖೆ ಮಾಡೋದನ್ನ ಸಮೀಕ್ಷೆ ಮಾಡ್ತಕ್ಕಂಥದ್ದನ್ನ ನಿಲ್ಲಿಸ್ತಕ್ಕಂಥ ಕೆಲಸನ ನಮ್ಮ ಜನ ಮಾಡಬೇಕಾಗಿದೆ ಸರ್. ಸೊ ಈ ಒಂದು ವಿಚಾರ. ಮತ್ತೆ ಪ್ರತಿ ಈಗ ಚೀಟಿ ಅಂಟಿಸೋದಿದೆಯಲ್ಲ, ಕೆ ಇ ಬಿ ಅವರು ಬಂದು ಚೀಟಿ ಅಂಟಿಸ್ರು ಅಂತ, ಅದೇ ಒಂದೊಂದು ಮನೆ ಒಂದೊಂದು ಮನೆ ಅಂಟ್ಕೊಂಡು ಹೋದ್ರೆ ಮುನ್ನೂರು ಕುಟುಂಬ ಇರೋ ಜಾಗದಲ್ಲಿ ನೂರೈವತ್ತು ಕುಟುಂಬಕ್ಕೆ ಚೀಟಿ ಅಂಟಿಸ್ತಾರೆ. ಇನ್ನು ನೂರೈವತ್ತು ಜನ ಏನು ಮಾಡಬೇಕು ಕುಟುಂಬ, ಅದು ಲ್ಯಾಪ್ಸ್ ಆಗ್ತದೆ. ಸೊ ಈ ರೀತಿನಲ್ಲಿ ನಮ್ಮ ಸಮಾಜದ ಅಂಕಿ ಸಂಖ್ಯೆಗಳು ಒಂದು ಲಕ್ಷ ಇರಬೇಕಾದಂಥ ಜನಸಂಖ್ಯೆ ಕೇವಲ ನಲವತ್ತ ಸಾವಿರಕ್ಕೆ ನಿಲ್ಲಿಸಿರ್ತಕ್ಕಂಥದ್ದು ಕೂಡ ಇದು ಹುನ್ನಾರ ಅಂತ ನಾವು ಅಂದ್ಕೊಳ್ಬೇಕಾಗಿದೆ ಕೆಲವರು ಮಾಡ್ತಕ್ಕಂಥ ಲೋಪ. ಅದಕ್ಕೆ ಉದಾಹರಣೆಗೆ ನೀವು ಮೊನ್ನೆ ಚಮ ಚಾಮ ಇದು ನನ್ನ ನರಸೀಪುರ ತಾಲೂಕಲ್ಲಿ ನರಸೀಪುರ ಟಿ ನರಸೀಪುರದ ಇಲ್ಲಿ ವರುಣಾ ಹೋಬಳಿಗೆ ಸೇರ್ತಕ್ಕಂಥ ಒಂದು ಊರಲ್ಲಿ, ಅದು ಬೊಮ್ಮನಾಯಕನಹಳ್ಳಿ ಅಂತೇಳಿ, ಅಲ್ಲಿ ನಮ್ಮ ಸಮಾಜದ ಜನರು ನಮ್ಮ ಹೆಸರು ಆದಿ ಕರ್ನಾಟಕ ಅಲ್ಲ, ನಾವು ಮಾದಿಗರು, ನಮ್ಮನ್ನ ಹಿಂದೂ ಅಂತ ಬರೀರಿ, ಹಿಂದೂ ಅಂತ ಬರೆದು ಮ ಪರಿಶಿಷ್ಟ ಜಾತಿನಲ್ಲಿ ಮಾದಿಗ ಅಂತ ಆಗಬೇಕು, ಬಿ ಜೀರೋ ಸಿಕ್ಸ್ ಒನ್ ಅಂತ ಬರಿಬೇಕು ಅಂತೇಳಿ ಹೇಳಿದ್ದಾರೆ. ಆದ್ರೆ ಅವ್ರು ಅದನ್ನು ಬರಿತಾ ಇಲ್ಲ. ಅವ್ರಿಗೆ ಏನಾದ್ರು ಹಾಂ ಅದನ್ನ ಅದು ಅವರು ಬೇರೆ ರೀತಿ ಬರೆದಿದ್ದಾರೆ. ಮತ್ತೆ ಬೂದಬಾಳ ಗ್ರಾಮದಲ್ಲಿ ಒಂದು ಹದಿನೈದು ಇಪ್ಪತ್ತು ಕುಟುಂಬನ, ಅದು ಒಂದು ಇನ್ನೂರು ಕುಟುಂಬ ಇದೆ ಆ ಬೂದಬಾಳ ಗ್ರಾಮದಲ್ಲಿ, ಒಂದು ಹದಿನೈದು ಇಪ್ಪತ್ತು ಕುಟುಂಬನ ಆದಿ ಕರ್ನಾಟಕ ಅಂತಾನೆ ಮೆನ್ಷನ್ ಮಾಡಿದ್ದಾರೆ. ಇಲ್ಲ ಇಲ್ಲ ಅದು ಅಲ್ಲ, ಇದು ಈ ಥರ ಬರಿಬೇಕು ನೀವು, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅದೆಲ್ಲ ಇಲ್ಲ. ಈಗ ಈಗ ಇರ್ತಕ್ಕಂಥದ್ದು ಪರಿಶಿಷ್ಟ ಜಾತಿ, ಅದರಲ್ಲಿ ಒಂದು ಬಿ ಜೀರೋ ಸಿಕ್ಸ್ ಒನ್ ಅಂತಿದೆ, ಅದು ಮಾದಿಗ. ಅಥವಾ ಇನ್ನು ಬೇರೆ ಜಾತಿಗಳಿಗೆ ಯಾವ್ದಾದ್ರು ಕೋಡ್ ಇದ್ರೆ ಅದು ಆ ಕೋಡನ್ನು ಅವ್ರು ಬಳಸ್ಕೋಬೋದು, ಇಷ್ಟೇ ಹೇಳಿರ್ತಕ್ಕಂಥದ್ದು. ಆದರೂ ಕೂಡ ಇಪ್ಪತ್ತು ಮನೆನ ಇವರು ಆದಿ ಕರ್ನಾಟಕ ಅಂತಾನೆ ಬರೀತಾರೆ ಅಂತ ಹೇಳಿದ್ರೆ ಇದರ ಉದ್ದೇಶ ಏನು? ಸೊ ಅಂಥವ್ರಿಗೇನೆ ಅದಕ್ಕೆ ಇವತ್ತು ಸಭೆ ಕರೆದಿರ್ತಕ್ಕಂಥದ್ದು ಕೂಡ ಅದೇನೆ. ಈಗ ಮತ್ತೆ ನಾವು ಏಳನೇ ತಾರೀಕು ಮುಕ್ತಾಯ ಆಗಬೇಕಾಗಿತ್ತು ಅಂತ ಹೇಳಿದ್ರು, ಮತ್ತೆ ಈಗ ಹದಿನೈದನೇ ತಾರೀಕುವರೆಗೂ ಕೂಡ ಎಕ್ಸ್ಟೆಂಡ್ ಆಗಿದೆ. ಅಲ್ಲಿಗೆ ಈಗ ಹಬ್ಬ ಗಿಬ್ಬ ದಸರಾ ಅಂತೇಳಿ ಸುಮಾರು ದಿನ ಕಾ ಸಮೀಕ್ಷೆ ಸಮೀಕ್ಷೆ ಸರಿಯಾಗಿ ಆಗಿಲ್ಲ. ಇವಾಗ ಮತ್ತೆ ಹದಿನೈದು ದಿನ ಮುಂದಕ್ಕೆ ಹೋಗಿರೋದ್ರಿಂದ ಇವತ್ತು ತಾರೀಕು ನಾಲ್ಕು, ಇನ್ನೂ ಹನ್ನೊಂದು ದಿನಗಳ ಕಾಲ ಕಾಲಾವಕಾಶ ಇದೆ. ಪ್ರತಿ ಗ್ರಾಮದಲ್ಲಿ ನಮ್ಮ ಜನರು ಬಹಳ ಮುಖ್ಯವಾಗಿ ಈ ಈ ರೀತಿ ಜನಗಣತಿಯ ಈ ಸಂದರ್ಭದಲ್ಲಿ ಧರ್ಮದಲ್ಲಿ ಹಿಂದೂ ಅಂತ ಬರಿಬೇಕು, ಪರಿಶಿಷ್ಟ ಜಾತಿ ಅಂತ ಬಂದಾಗ ಅದರಲ್ಲಿ ಮಾದಿಗ ಅಂತ ಬರಿಬೇಕು, ಉಪಜಾತಿ ಅಂತ ಕೇಳಿದಾಗ ಮಾದಿಗ ಅಂತಲೇ ಬರೆಸ್ಬೇಕು. ಇದು ಪ್ರತಿಯೊಂದು ಕುಟುಂಬದಲ್ಲೂ ಎಲ್ಲರೂ ತಪ್ಪದೆ ಮಾಡಬೇಕು ಅನ್ನುವಂಥದ್ದು ಉದ್ದೇಶ ಇಟ್ಕೊಂಡು ಇವತ್ತು ನಾವು ಈ ಒಂದು ಸಭೆಯನ್ನು ಕರೆದಿದ್ದೇವೆ. ಮುಂದೆ ನಮ್ಮ ಸಮಾಜದ ಮುಖಂಡರುಗಳು ಹೇಳ್ದಂಗೆ ನಾವು ಆ ಒಳ ಮೀಸಲಾತಿಯಲ್ಲಿ ಆಗಿರ್ತಕ್ಕಂಥ ಲೋಪದೋಷಗಳ ಬಗ್ಗೆ ಚರ್ಚೆ ಮಾಡ್ತೀವಿ, ಮತ್ತು ನಮ್ಮ ಸಂಘಟನೆಯನ್ನು ಬಲಿಷ್ಠ ಮಾಡಬೇಕು, ಮತ್ತು ಪುನಃ ಪುನರಾವರ್ತನೆ ಮಾಡ ಪುರಸ್ಕರಿಸಬೇಕು ಅನ್ನುವಂಥ ವಿಚಾರನೂ ಕೂಡ ಇಟ್ಕೊಂಡು ನಾವು ಸಭೆಯನ್ನು ನೀವು ಇವತ್ತು ಮಾಡಿದ್ದೀವಿ. ಆ ಒಂದು ವಿಚಾರ ಇಟ್ಕೊಂಡು ಇವತ್ತಾಗಿದೆ ಸರ್. ಸರ್.
ಓಕೆ.